ಕರೇ ನಿಮ್ಮ ಅಪ್ಪರಾಣಿ ಆಗಿತ್ತು, ಇವತ್ತು ಹೊತ್ತು ಹೊಂಡುತನ ನಡಿಬೇಕಿಲ್ಲಿ.
ಹಾ, ಬಿಡುದಿಲ್ಲ.
ಯಾರು ಅಲ್ಲಿ ಹೊಕ್ಕಾರ ಅವ್ರಿಗೆ ರೊಕ್ಕ ಕೊಡುದಿಲ್ಲ.
ಹಾ, ಹೌದು,
ಹೇಳ ಮಾಸ್ತರ,
ನಾವು ಗಟ್ಟಿಯಾಗೆ ನಿಂತೇವು ಇವತ್ತ.
ಇವತ್ತು ಒಟ್ಟು ಗಟ್ಟಿಯಾಗಿ ನಿಂತೇವಿ.
ಹಾ
ಇವತ್ತು ನನ್ನ ಜೀವನ ಹೋಗೋದಕ್ಕಿಲ್ಲಿ.
ಹಾ,
ಯಾರು ದಾಂಡಿಗೆ ಹತ್ತಾರ ನಾವು ಬಿಡುದಿಲ್ಲ, ಬಿಡುದಿಲ್ಲ.
ಹೌದು. ಹಾ, ನಿಂದ್ರು.
ಯಾವಾಗ ಯಾವಾಗ ನೀನ್ ಹಾ
ಮಾತಾಡಾಗ ಮಾತಾಡಾಗ ನೀ ನನ್ನಂಗೆ ಮಾತಾಡು, ನಾನೇ ಹಾಡ್ತೀನಿ, ನಾನೇ ಬಡಿತೀನಿ, ಅದ್ ಹಿಂಗೆಲ್ಲ ಹೇಳ್ಯಾರಲ್ಲ. ನೀ ಏನ್ ಮಾಡ್ತೀಯ ಅದನ್ನ ನಾವ್ ಮಾಡ್ತೇವು, ನಾವ್ ಮಾಡಿದ್ ನೀ ಮಾಡ್ಬೇಕು ಅಂತ ಬಿಡುದಿಲ್ಲ.
ನಾ ಏನು ಮಾಡ್ತೀನಿ ಹೊತ್ತು ಹೊಂಡುತನ ನೀ ಮಾಡಿ ತೋರ್ಸ್ಬೇಕು ಇವತ್ತ.
ನೀ ಮಾಡ್ಬೇಕು. ನಾವ್ ಅಂಗಿ ಕಳ್ಕೊ ಮಾತ್ ಹಂಗದದು. ಏನ್ ಮಾಡ್ತೇವ ಅದನ್ನ ಮಾಡ್ಬೇಕಂದ ಇಲ್ಲ. ಹಾ,
ಇವತ್ತ ಇವ್ ಮಾಸ್ತರ್ ಒಂದು ಮಾತಂದ, ಏ ಇವ್ರೇನ್ ದೊಡ್ಡ ಕಲಾವಿದರ ನೀವು,
ಏನು ಆ ದೇಮು ಬಡಿ ಹುಚ್ಚಿಗ್ಯಾಂಡಿನ ಒಂಜರ ತಗೋ ಒಂಜರ ಒಳಾಕಿ ಕಡಿ.
ಇವ್ರು ದೊಡ್ಡ ಕಲಾವಿದರ ನೀವು, ನನಗ ಬುದ್ಧಿ ಹೇಳೋ ನೀ ಯಾರು ಅಂತ ಕೇಳ್ದ ಮಾಸ್ತರ.
ಹಾ, ಮತ್ತೆ ನಿನಗ್ ಬುದ್ಧಿ ಹೇಳಾರ ಮಂದಿಗೆ ಹೇಳಕ್ ಬರ್ತದ ಇಲ್ಲಿ ನಮ್ ಜೋಡಿ ಕೂಡ್ಸಾರ ಅದಕ್ಕೆ ನಿನ್ನ
ನಿನಗ ನನಗ ಜೋಡ್ ಮಾಡ್ಯಾರ ಇಲ್ಲಿ,
ಕಮಿಟಿ ಯಾಕೆ ಕೇಳ್ತಾರ? ಕಮಿಟಿ ನಿನ್ ಹಾಡ್ಕಿ ತಂದು ಹಚ್ಚಾರ ಇಲ್ಲಿ.
ರೊಕ್ಕ ಕೊಟ್ಟು ಜೋಡ್ ಮಾಡ್ಯಾರ ಇಬ್ಬರನ್ನ.
ಬೇಡ, ನಾ ನೀವೇ ಕೇಳೋದು ಹೇಳೋದು.
ನಿನಗ ನಾ ಕೇಳುದು, ನನಗ ನೀ ಕೇಳುದು,
ಹಾ, ನೀ ಯಾರು ಅಂತ ಕೇಳಕ್, ನೀ ಯಾರು ಕೇಳಕ?
ಜೋಡ್ ಮಾಡ್ಯಾರಪ್ಪ ಅಂತಂದ್ರ ಇವತ್ತ ನಾ ಬುದ್ಧಿ ಹೇಳುದು ಬ್ಯಾಡಿಲ್ಲ.
ಹಾ, ಹೌದು.
ಹೋಲಿ ನಿನ್ನ ಕುವಿನಿ ಇತ್ತಂದ್ರ ಮಾಸ್ತರ ಇದು.
ಹಾ, ಹೌದು. ಹಾ
ಸುರೇಶ್ ಅಣ್ಣ ಬಹಳ ಮಾರ್ಮಿಕವಾಗಿ ಹತ್ಯದ, ನೀವು ಗಟ್ಟಿ ಕೊಟ್ಟು ತೂಕ ಮಾಡ್ರಿ.
ಹಾ, ಬರ್ಲಿ. ಹಾ,
ಮಾಸ್ತರ್ ಒಂದೆರಡು ಮಾತು ಮಾತಾಡದ ಸುರೇಶ್ ಅಣ್ಣ.
ಏನೇನ್ ಮಾತಾಡಿದ ಮಾಸ್ತರ?
ಎಲ್ಲಾ ದೈದವ್ರು ತೂಕ ಮಾಡ್ರಿ. ಕಮಿಟಿ ಅವ್ರ ವಿಷಯ ಏನಿಟ್ಟಾರ?
ಏನು?
ಒಂದು ಬೆತ್ತ, ಇನ್ನೊಂದು ಜಾಡಿ.
ಕಾಂಬಳಿ, ಹಾ,
ಒಂದು ಬೆತ್ತ, ಇನ್ನೊಂದು ವಾದ ಪಾಳ್ಯದೊಳಗ ನಾವು ಬೆತ್ತದಿಂದ ಏನೇನಾಗ್ಯದ ಹೇಳಿದ್ದೇವೆ.
ಜಾಡಿ. ಹೌದು
ದೈವದವರು ತೂಕ ಮಾಡ್ರಿ. ಹಾಲ ಮತ್ತ ಓದ್ದವ್ರು, ಹಾಲ ಮತ್ತ ಬಲ್ಲವರು, ಹಾಲ ಮತ್ತ ಹರ್ಕೊಂಡು ಕುಡ್ದವ್ರು ಈ ಊರಾಗದಿರಿ ಪುಣ್ಯಾತ್ಮರೇ.
ಹೌದು. ಹಾ,
ಒಂದು ಮಾತು ಹೇಳ್ದ ಮಾಸ್ತರ, ಹಡದ ಬಾನತಿ ಮೈ ಮ್ಯಾಗ.
ಏನತ್ತ? ಹಾ, ಹಡದ ಬಾಣತಿ ಮೈ ಮ್ಯಾಗ.
ಯಾರ ಮೈ ಮ್ಯಾಲ? ಹಡದ ಬಾನತಿ ಮೈ ಮ್ಯಾಲ ಜಾಡಿ ಹಸ್ತಾರ, ಕಂಬಳಿ ಹಸ್ತಾರ ಅಂತ ಮಾಸ್ತರ್ ಹೇಳ, ನೀವೆಲ್ಲರೂ ಕೇಳಿರಲ್ರಿ.
ಹೌದು.
ಮಾಸ್ತರ್ ಒಂದು ಮಾತು ಹೇಳ್ತೀನಿ.
ಏನು?
ಇವತ್ತು ವಿಷಯ ಏನದ?
ಏನದ?
ಒಂದು ಜಾಡಿ, ಇನ್ನೊಂದು ಬೆತ್ತ.
ಹೌದು.
ಜಾಡಿ ಬಿಟ್ಟು ಕಂಬಳಿ ಹತ್ತು ನಿನ್ನ ಬಾಯಾಗ ಬತ್ತಂದ್ರೆ ತಲೆಯಾಗ ಬರೀ ಕೊಡ್ತೀನಿ, ಹತ್ತಿರನೇ ಮಾತಾಡು.
ಆ ತ್ವರ್ರತ
ಇಲ್ಲೆಲ್ಲ ಹಿರಿಯರದಿರಿ ಪುಣ್ಯಾತ್ಮರೇ.
ತಲೆಯಾಗ ಮಳ್ಳ ಇಳಿಬೇಕು ಮತ್ತ ಕೊಟ್ರ.
ವಿಷಯ ಏನಿಟ್ಟಾರ?
ಏನು?
ಜಾಡಿ ಬೆತ್ತ, ಆ ಬಾಣತಿ ಮೈ ಮೇಲೆ ಕಂಬಳಿ ಹಸ್ತಾರ.
ಹಾ, ಹೌದು.
ಕಂಬಳಿ ಜಾಡಿ ಒಂದೇ ರೇ?
ಅವ್ ಗೊತ್ತಿಲ್ಲ ಗಬ್ರುಗಿನ ಗೊತ್ತಿಲ್ಲ, ನಾ ಏನ್ ಮಾತಾಡ್ತೀನಿ ಅನ್ನೋದು ಗೊತ್ತಿಲ್ಲ ಅವಾಗ.
ತೂಕ ಮಾಡ್ರಿ ಮಾತ. ನಿನ್ನ ಪಾವರ್ ನಿನ್ನಂತವ್ರು ಬಹಳ ಮಂದಿ ಪಾವರ್ ಇಳಿಸಿ ನೀರು ಕುಡಿದ ಮಗ ಅದಿನ್ನ.
ಹಾ, ಇದು ಈಟೆ ಇದ್ರು ಚೋಟಿ ಮೆಣಸಿನ್ಕಾಯಿ ಬಾಳ ಉರಿತದ ಹಚ್ಚಿದ್ರ.
ಹಣದ ಬೈ ಮ್ಯಾಲ ಬಾಣತಿ ಮೈ ಮ್ಯಾಲ ಕಂಬಳಿ ಹಚ್ತಾರ.
ಹಾ.
ಕಣದಾಗ ರಾಶ್ಯಾಗ ಕಂಬಳಿ ಬೇಕು.
ಹೌದು.
ಆದ್ರೆ ವಿಷಯ ಕಂಬಳಿ ಬೆತ್ತ ನಡೆದಿಲ್ಲ, ಜಾಡಿ ಬೆತ್ತ ನಡೆದ ತಲೆಯಾಗಿಟ್ಟುಕೋ. ಇನ್ನೊಮ್ಮೆ ಬರಿ ಕೊಡ್ತೀನಿ ನಿನಗ.
ಹಾ ಹಾ.
ಹುಡುಗಟ್ಟು ಮತ್ತೆ ತೆಗದಿ ಎಲ್ಲರೇ.
ಹೌದು.
ಮತ್ತ ಅಟ್ಟ ನಿನ್ನ ಪವರ್ ಇತ್ತಂದ್ರ ಇಲ್ಲ ಕಂಬಳಿನೂ ಅದಕ್ಕೆ ಅಂತಾರ, ಜಾಡಿನೂ ಅದಕ್ಕೆ ಅಂತಾರ ಅಂತ ಸಿದ್ಧ ಮಾಡಿ ಮಂಗಳಾರತಿ ಮಾಡು.
ಹಾ. ಹೌದು ಹೌದು.
ಯಾಕ್ರಿ ಯಾರ?
ಹಾ.
ವಿಷಯ ಏನಿಟ್ಟಾರ ಕಮಿಟಿ ಅವರು?
ಜಾಡಿ ಬೆತ್ತ.
ಜಾಡಿ ಬೆತ್ತ.
ಬೆತ್ತ. ಹಾ.
ಜಡಿತಲಿ ಪೂಜಾರಿಗಳ ಹೆಗಲ ಮೇಲೆ ಇರೋದಕ್ಕ, ಜಡಿತಲಿ ಪೂಜಾರಿಗಳು ಸಿದ್ಧರ ಹೆಗಲ ಮೇಲೆ ಇರೋದಕ್ಕ ಜಾಡಿ ಅಂದಾರ.
ಹಾ. ಹೌದು.
ನಮ್ಮ ನಿಮ್ಮಂತ ಸಾಮಾನ್ಯರ ನರಮಾನವರು ಬಳಸ್ತೇವಲ್ಲ, ಇದಕ್ಕ ಕಂಬಳಿ ಅಂದಾರ.
ಹೌದು.
ಕಂಬಳಿ ಅವ್ರ ಯಾಕೆ ತರ್ಲಕತ್ತೀವಿ ಇಲ್ಲಿ?
ತಂದೆಯವರ ದಿಮ್ಮಿನ ಮುಡು ಕಾಸಿ ಇದು ಕಾಂಬಳಿದು.
ಇದು ಕಂಬಳಿ ಅದದು.
ಹಾ.
ನೀ ಏನು ವಿಷಯ ಹಿಡ್ದಿ?
ಹೌದು.
ಯಾವ್ರು ಮಾಸ್ತರ ನೀ ಮಾಸ್ತರ್ಕೆ ಮಾಡಕ್ಕೆಲ್ಲ ಆಯಕ್ಕಿಲ್ಲ ನೀ.
ಹೌದಾ?
ಅಲ್ಲ, ನಿನಗ ವಿಷಯನ ಬೆಳಸಾಕ ಬರ್ತದಿಲ್ಲ.
ಹಾ.
ಇನ್ ಇನ್ನ ಒಂದು ಮಾತು ಹೇಳ್ದ.
ಏನು?
ಬಹಳ ಮಾರ್ಮಿಕವಾಗಿ ಮಾತುಗಳನ್ನ ಹೇಳ್ಕೊತ ಆ ಮೇಡಮ್ ಒಂದು ಮಾತು ಹೇಳಿದ್ರು.
ಹೌದು. ಏನತ್ತ?
ನೀ ಮಾಸ್ತರ್ಗಳ ಮಾಸ್ತರ್ಗಳಿಗೆ ನಡಿಬೇಕು.
ಹಾ.
ನನ್ನ ಕಡೆ ಯಾಕೆ ಬಂದಿ? ನೀ ಮಾಸ್ತರ್ ಅದೀವೋ ಬೇಸ್ತರ್ ಅದೀವೋ ಅಂತ ಹೇಳ್ಯಾರ.
ಹಾ, ಬೆಸ್ತಾರ ನೀವು. ಹೌದು.
ಹಾಡೋರಿಗೊಂದು ಮಾತು ಹೇಳ್ತೀನಿ.
ಏನು?
ಮೊಗ್ಗಲಿಕ್ಕಿನ ಮಾಸ್ತರ ಮಾತುಗಳನ್ನ ಮಾತಾಡಾಗ ಏನ ಮಾತಾಡ್ತಾನೆ ಕಿವಿ ಕಡೆ ಲಕ್ಷ್ಯ ಕೊಡ್ರಿ.
ಹಾ.
ಸುಮ್ಮ ಯಾವ ಗುಂಗುನಾಗರ ಬಂದ್ ಏನ್ರಿ ಹಲ್ಲು ಬ್ಯಾಡ್ರಿ ಮೈಕ್ ಮುಂದ.
ಹಾ.
ಏನ್ ಹೇಳ್ಯಾವ ನಾವು?
ಏನು?
ಇಲ್ಲಿ ಎಲ್ಲಾ ತರ ದೈವ ಕೂಡ್ಯದ.
ಹೌದು.
ಯಾರಿಗ ಉಪ್ಪಿಟ್ಟು ಬೇಕಾಕ್ಕದ, ಯಾರಿಗ ಇಡ್ಲಿ ಬೇಕಾಕ್ಕದ, ಯಾರಿಗ ಶಿರಾ ಬೇಕಾಕ್ಕದ.
ಹಾ ಹಾ, ಯಾರ್ಯಾರು ಏನೇ ಬೇಕು.
ಎಲ್ಲಾ ತರ ಇದ್ರೆ ಅವ್ರವ್ರಿಗೆ ಸಮಾಧಾನ ಆಕ್ಕದ.
ಹಾ.
ನನ್ನ ವಾರಿಗೆ ಅವ್ರಿಗೆ ಅವ್ ಹಾಡಿದ್ರೆ ಸಮಾಧಾನ ಅಂತ ಹೇಳಿ ಯಾಕ್ರಿ?
ಹೌದು.
ನೀ ಹಾಡಬೇಡತ್ತೆ ಅಂದ್ರೆ ಹೇಳಿ ನಾನು.
ಏನು ಆಕಿ ಸನೇಕೆ ಹೋಗಿಲ್ಲ ಕಾಡಿ.
ಸುಮ್ ಸುಮ್ಮನೆ ಏನ್ರಿ ಹಾದಿ ಹೋಗೋ ಜಗಳ.
ಹಾಕಿ ನನ್ನ ಪದರಿಗೆ ಅಂತ ಅದೇ ಹೇಳಿದ್ನಲ್ಲ ಹಗಳೇನೆ.
ಹಾಕ ನನ್ನ ಪದರಾಗತ್ತ, ಪದರಾಗ ನೀ ಹಾಕೊಂಡು ಕುಂದ್ರಾಕ್ ಹೋಗಬೇಡ.
ಹಾ, ಪದರ ಹಾಕಿ ಸುಡುತ್ತದಿನ್ನ.
ನೀ ಜಾನಪದರ ಹಾಡು, ಏನ್ರಿ ಹಾಡು.
ಹಾ.
ಇನ್ನು ಮಾಸ್ತರ್ ಒಂದು ಮಾತ.
ಹೌದು.
ನನಗ ಕಮಿಟಿ ಅವ್ರು ಕರೆಸ್ಯಾರ, ನಮ್ಮ ಮೇಳಿಗೆ ನೀವು ಕೇಳಬೇಡ್ರಿ.
ಹೌದು.
ನೀವೇನ್ ರೊಕ್ಕ ಕೊಟ್ಟಿರಿ ಏನಂದ್ರ?
ಈಗ ನೀ ಕೇಳ ಕಮಿಟಿ ಅವ್ರಿಗೆ, ನಾ ಆಕಿ ಕೇಳ ನಿಮಗೆ ಕೇಳತ್ ಕೇಳಿ ಕಮಿಟಿ ಅವ್ರಿಗೆ.
ಒಂದು ಮಾತ ಪುಣ್ಯಾತ್ಮರೇ, ಮಂಗಳಾರತಿ ಪದ ಮುಗೀತ ನಾನು.
ಹಾ. ಹೌದು.
ಕಂಬಳಿ ಜಾಡಿ ಬಿಟ್ಟು ಕಂಬಳಿ ಕಡೆ ಬಂದ್ರ ನಾ ಕೇಳವನೆ.
ಹಾ.
ಮತ್ತ ಮಂಗಳಾರತಿ ಆಗಿಂದ ನಿನಗೆ ಏನ್ರ ಕೇಳದೆ ಅಂದ್ರೆ ನನ್ನ ಕಿವಿಗೆ ಹಳ್ಳಚ್ಚು.
ಹೌದು. ಹೌದು ಹೌದು.
ಮಂಗಳಾರತಿ ಆಗುತ್ತನ ನಿಮ್ಮ ಜೋಡಿ ತಕರಾರ ನಮ್ಮದು.
ಹಾ.
ಕಂಬಳಿ ಕಂಬಳಿನೇ, ಜಾಡಿ ಜಾಡಿನೇ.
ಹಾ, ಜಾಡಿ ಜಾಡಿನೇ, ಹೌದು.
ಹಣದ ಬಾಣತಿ ಮೈ ಮೇಲೆ ಕಂಬಳಿ ಜಾಡಿ ಹಸ್ತಾರಂತ ಹೇಳಿನಿ.
ಹಾ.
ಹಾಲ ಮತ್ತದ ಜಾಡಿ.
ಕಿಮ್ಮತ್ತ ಕಳೆದ ಹೋನಿ.
ಹೌದಾ?
ಅಲ್ಲ, ಹಡದ ಬಾಣತಿ ಮೈ ಮೇಲೆ ಜಾಡಿ ಹಚ್ತಾರ?
ಕಂಬಳಿ ಹೊಸ್ತಾರ ಕಂಬಳಿ.
ಹುಚ್ಚ ನಿನಗ ಅದ್ರ ಆ ಜಾಡಿ ಬಗ್ಗೆ ವಿಷಯನೇ ಗೊತ್ತಿಲ್ಲ ನಿನಗ, ಮಾತಾಡಕ್ಕೆ ಬರೋದಿಲ್ಲ.
ಹಾ.
ಸುಮ್ಮ ನೀವು ಯಾವರ ಸುಂಬುರ್ ಮುಳುಕ್ ಮೇಲೆ ನೋಡಿ ಕಲ್ಲವ ಮಲ್ಲವ ಮಾತಾಡ್ದಂಗ ಇಲ್ಲಿ ಸಂತು ಮಾಮನ ಜೋಡಿ ಮಾತಾಡಿದ್ರೆ ನಡೆಯೋ ತಲೆಯಾಗಿಟ್ಟು ಮಾತಾಡು.
ಇವರು ದಸ್ಯಾನ ಬಸ್ಯಾನವ್ರು ಇವರು.
ನೀ ಹೇಳಿಯಲ್ಲ.
ಏನು?
ಆ ಮಾತಾಡೋರು ಹೇಳಿದ್ರು.
ಹಾ.
ಮಾಸ್ತರ್ಗಳ ಸ್ವಿಚ್ ಅಪ್.
ಹೌದು.
ನಿಗಿಸಿದೇನ ಮಾತ?
ಹಾ.
ಯಾಕ ಹಚ್ಚದ ನಿನ್ನ ಮೇಲಾಗ ಮಾತಾಡು, ಮಾಸ್ತರ್ಗ ಮಾತಾಡ್ಲಕ್ಕ ಯಾಕ?
ಹೌದು.
ಮಾಸ್ತರ್ಗಳ ಸ್ವಿಚ್ ಆಫ್ ಅಂತ ಹೇಳಿದ್ದಿ.
ಇನ್ನು ನಾನೇ ಮಾಡ್ತಾ ಇದ್ದೀನಿ ಮಾಸ್ತರ್, ನೀ ಮಾತಾಡ್ಬಾರ್ದು ಹೇಳ್ಬೇಕಾಗಿತ್ತು, ಮಾಸ್ತರ್ನ ಯಾಕೆ ಮಾತಾಡ್ಸದಿ?
ನಿಮ್ಮ ಮೇಲಾಗ ಮಾತಾಡೋ ಮಾಸ್ತರ್ ಮಾತಾಡಕ್ ಎದ್ದಾಗ ಅವನ ಕಿವಿ ಹಿಡಿದು ತಳಗ ಕುಂದರ್ಸುದಿತ್ತು.
ಹಾ. ಹೌದು.
ಮಾಸ್ತರ್ಗಳ ಮಾತಾಡೋದಿಲ್ಲ ಅಂತೇಳಿ ಅಂದಿ ಕರೆ ಅಂದಂಗ ನಡೆದೇನು?
ಹಾ.
ನಡೀದು ಬಹಳ ಕಷ್ಟ ಅದು, ಗುಜುಬುರಿ ಅದು ಬಹಳ.
ಬಾಳ ಎಚ್ಚರಲೆ ಮಾತಾಡು.
ಹೌದು.
ನೀವು ಹೆಂಗ ಆಡ್ತೀರಿ ಹಂಗ ಆಡ್ಲಕ್ಕ ನಮ್ಮ ಗಡಿ ಸಿದ್ದದ.
ಹೌದು.
ಬಾಳ ಎಚ್ಚರದಿಂದ. ನಾವ್ ಏನು ಸುಮ್ಮನೆ ತಲೆ ಕೆಡಿಸ್ಕೊಳ್ಳಲ್ಲ.
ಹಾ. ಹೌದು.
ಆ ಬೆಂಗಳೂರಾಗ ಎಲ್ಲಿ?
ಹಾ. ಬೆಂಗಳೂರಾಗ.
ಬೆಂಗಳೂರಾಗ ವಿಧಾನಸೌಧದಾಗ ಕಂಬಳಿ ಅದ ಅಂತ ಹೇಳ್ಯಾರ.
ಹೌದು.
ಕಂಬಳಿ ಯಾಕೆ ಮಾತಾಡ್ತೀವ ಮಾಸ್ತರ್ ನೀ?
ಹಾ.
ವಿಷಯ ನಡ್ದದ.
ಏ ಏ ಮಾಸ್ತರ, ಕಂಬಳಿ ಯಾಕೆ ಮಾತಾಡ್ರು?
ವಿಧಾನಸೌಧದಾಗ ಕಂಬಳಿ ಇದ್ದಿದ್ದು ನನಗೆ ಗೊತ್ತಿಲ್ಲನು.
ಹಾ.
ಇಲ್ಲಿ ಕಂಬಳಿ ತರಬೇಡ,
ಹೌದು, ಜಾಡಿ ಹೋ ಜಾಡಿ.
ಜಾಡಿದ ಮಾತಾಡು.
ಹಾ.
ಜಾಡಿ ಕಂಬಳ ಗೊತ್ತರ ಗೊತ್ತರ ಅದು ನಿಮಗ.
ನಿನಗೆ ಏನು ಮೂರು ಹಾದಿ ಮಣ್ಣು ಕೂನದ ನಿನಗ?
ಸುಮ್ಮ ಏನೋ ಹಾಗೆ ಸುಮ್ ಬಿಟ್ಟಿದ್ದೆವು.
ಮೂರಾದ ಮಣ್ಣು ಗೊತ್ತಿಲ್ಲ.
ಇವತ್ತು ಹಾಡವ್ರಿಗೆ ಹಾಡವ್ರಿಗೆ ಬೀಳಿ.
ಹಾ.
ಯಾವಾಗ ನಿನ್ನ ಬಾಯಿಲೆ ಹಡದ ಬಾಣತಿ ಮೈ ಮೇಲೆ ಜಾಡಿ ಹಸ್ತಾರ ಅಂದಿ ಅಂದ್ರ ಅದು ಸಿದ್ಧ ಆಗುತ್ತಾನ.
ಹೌದು.
ಇವತ್ತು ಮಂಗಳಾರತಿ ಇಲ್ಲ ಪುಣ್ಯಾತ್ಮರೇ ಇವರಾಗ.
ಹೌದು.
ಆ ಮೈಬ ಒಂದು ವಿನಂತಿ ಮಾತದ,
ಏನದು ಮಾತಾ?
ತಳದಿಂದ ಬರ್ಬೇಕಾಗ್ತದ.
ಹಾ ಹಾ ಬರ್ಲಿ.
ಏನು ಯಾವಾಗ ಆಗಿತ್ತಪ್ಪ ಅಂತಂದ್ರ,
ಏನೇನಾಗಿತ್ತು ವ್ಯವಹಾರ?
ಜಾನಪದ ಹಾಡ್ಕೋತ ಹಾಡ್ಕೋತ ಬರ್ಲಾಕಾಗಿ ನಾವೊಂದು ಮಾತು ಹೇಳಿದ್ದೆ.
ಹಾ ಹಾ. ಏನತ್ತ?
ಆ ಜಾನಪದದೊಳಗ ನಾನಾ ತರ ಮಿಕ್ಸಿಂಗ್ ಜಾನಪದ ಬಂದದ.
ಹಾ ಹಾ. ಹೌದು.
ಖರೆ ಹಾಡೋದ್ರಿಂದ ಒಳ್ಳೇದಾಗೋದಿಲ್ಲ.
ಹಾ ಹಾ.
ಹಾಡಬೇಕು, ಹೆಣ್ಣು ಮಗಳು ಹೋಗಿ ಗಂಡನ ಮನೆಗೆ ಮುಟ್ಟುವಂಗ, ಗಂಡನ ಮನೆಗೆ ನಡೆಯುವಂಗ ಇಂಥ ಜಾನಪದ ಬಳಕೆ ಮಾಡಬೇಕು.
ಹಾ. ಹೌದು. ಹೌದು. ಹಾ ಹಾ.
ಈ ಒಳ್ಳೆ ಮಾತ ಹೇಳಿದ ಕೂಡಲೇ
ಹಾ ಹಾ.
ನಮ್ಮ ತಂಗಿ ಹೇಳಿದಳು ಒಂದು ಮಾತ.
ತಂಗಿ ಹಾ.
ಇರ್ಲಿ, ತಂಗೆತ್ತೆ ಹೋಗೋನು.
ತಂಗಿ ಅನ್ನೋದನ್ನ ನಾವು ನುಂಗಿ ಬಿಡ್ತೇವೆ ಇನ್ನು ಅವ್ರನ್ನ.
ಹೇಳಿದ್ರು ಒಂದು ಮಾತು ಅವರು.
ಏನತ್ತ?
ನಮಗ ಗಾಡ್ಯಾಗ ಬರ್ಲಕ್ಕಾಗೆ ಎಲ್ಲ ನಮ್ಮ
ಹಾ.
ಗೆಳೆಯರ ಯುವಕರು ಏನ್ ಹೇಳಿದ್ರು?
ಏನತ್ತ?
ನೋಡ್ರಿ, ಹಿಂಗಾದ್ರ ಮಜಾ ಬರುದಿಲ್ಲ, ಒಟ್ಟ ಏನಾರ ಸ್ವಲ್ಪ ಜಾನಪದ ಆದ್ರ ಅದಕ್ಕ ನಮಗ್ ಹುರುಪು ಬರ್ತದ ಅಂತ ಹೇಳಿ ಹೇಳಿದ್ರು.
ಹಾ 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 ಹೌದು ಹೇಳಿದ್ರು. ಹಾ ಹಾ
ಯಾಕ ಒಂದಕ್ಕ ನಿಮ್ಮ ಮಾತಿಗೆ ನಮ್ಮ ಕಿಮ್ಮತ್ತ ಅದ ಅಂತ ಹೇಳಿ ಒಂದ ಎರಡು ನುಡಿ ಬರ್ದಿದ್ರ ಅವರು.
ಹಾ ಹೌದು.
ಬರೆದ ಕೂಡಲೇ ಎರಡು ನುಡಿ ಹಾಡಿ ಏನಂದೇವಿ,
ಹಾಡಿ ಹಾ
ಜಾನಪದ ನೋಡು
ಹೌದು
ಬಾಳ ತರ ಬಿರ್ಸದಾವ್,
ಹಾ
ನಮ್ಮ ಜನಪದನ ಹಂಗೆ.
ನಮ್ಮ ಜಾನಪದ ಬ್ಯಾರೆ.
ಹೌದು.
ಒಂದು ಸಲ ಏನಾಗಿತ್ತಪ್ಪ ಅಂತಂದ್ರ, ಜಾನಪದ ಹಾಡುದ್ರೊಳಗ ಹಿಂಗೆ ರಾತ್ರಿ ಬಾರತನ ಹೋಗ್ಯದ.
ಏನಾಗಿತ್ತು? ಹಾ ಹೌದು.
ಇಲ್ಲೇ ಬೂದಾಡದಾಗ.
ಹೌದು, ಇಲ್ಲೇ ದಿಂಡವಾರ ಹತ್ರ ಬೂದ್ಯಾಳ.
ಅದಕ್ಕ ಹಂಗ ಆಗುದು ಬೇಡ, ನನ್ನ ಜಾನಪದ ಹಿಂಗದಾವ ಅಂತ ಹೇಳಿ
ಹಾ ಒಂದ್ ಹೇಳಿ ಹಾಡಿತ್ತು ಅಷ್ಟೇ.
ರಾತ್ರಿ ಬಾರದಾಗ ಮನಿಗೆ ಬರ್ತೀನಿ, ತೆರೆದು ನೋಡೋ ಬಾಗಿಲ ಕೊಂಡಿ.
ಹಾ ಹಾ
ಹೌದು.
ಹೌದು
ನಿನ್ನ ತಾಯಿ ನಿನ್ನ ಬಗಲಾಗ ಇರ್ತಾಳ, ಬಾಳ ಹುಷಾರಿರು ಹುಚ್ಚಿಗೆ ಅಂಡಿ.
ಹೌದು ಹೌದು. ಇದು ಜನಪದ, ಇದು ನಮ್ಮದು ಹಿಂಗ.
ಇದು ಜಾನಪದ ನಮ್ಮದು ಅಂದಾಗ ಹೇಳಿದ್ರ ಅವರು.
ಹಾ ಹೌದು. ಏನತ್ತ?
ಏ ಲೌಡಿ ಅಂದೆ ತಂದ್ರ ಅವರು.
ಲೌಡಿ ಅಂದಿ.
ಲೌಡಿ ಅಂದ್ ನಿನಗಂದೆ ನಾವು ಲೌಡಿ ಅತ್ತ.
ಎಲ್ಲಾರು ವಿಚಾರ ಮಾಡ್ರಿ,
ಹಾಗ ಹಾದಿಗೆ ಹೋಗೋ ಜಗಳ ಹಾಕಿ ನನ್ನ ಪದರಿಗೆ ಅಂತ ಹಾಕೊಂಡಾಳಲ್ಲ, ಇನ್ನು ಆಗಿ ಹೋಲಿ. ಹೌದು.
ಎತ್ತನ ಹೊಕ್ಕದ ಹೋರಿ ಹೊತ್ತೋರ್ತಾರ ಹೋರಿ.
ಹಾ
ನಾವೇನಾರ ನಂದಿನಿ ಅಂತ ಹೆಸರು ಅಂದೇವೇನ್ರಿ?
ಹೌದು. ಇನ್ನುವರೆಗಿನೂ ನಾವು ಎಲ್ಲಿ ಕ್ಯಾಟ್ ಹೆಸರು ತಗೊಂಡಿಲ್ಲ. ಇವತ್ತು ನಮ್ಮ ಪದರಿ ಹಿಂಗ್ ಬಂದದಂದ್ರೆ ಬಿಡುದಿಲ್ಲ.
ಅಲ್ಲ,
ನೀ ಯಾಕದ ಮೈ ಮೇಲೆ ಹಾಕೊಂಡಿ?
ನೀ ಯಾಕ ಅದನ್ನ ಕೊಳ್ಳಿಗೆ ಹಾಕೊಂಡಿ?
ಹಾ, ನಿನಗೆ ನಂದಿನಿ ನಿನಗೆ ಅಂದಿನಿ ಅಂದಿದ್ದೆ ಅವನು.
ಹಿಂಗದ ಹೇಳ ಅಷ್ಟೇ.
ಯಾವಾಗ ನೀ ತಂಗಿ,
ಹಾ
ಕುಬಿ ಪಬಿ ಅಂತವ್ರು ಬಾಳ ಮಂದಿ ತಲಿ ತಳಾಕ ಮಾಡಿ ಕಾಲ್ ಮ್ಯಾಕ್ ಮಾಡಿ ಜೊತೆ ಹಚ್ಬಿಟ್ಟೇವ್ ನಾವು.
ಹೌದು.
ನಮ್
ಯಾವಾಗ ನಮ್ಮ ತಳ್ಳಿಗೆ ನೀ ಬಿದ್ದಿ ಅಂದ್ರ
ಎಲ್ಲಿ ಬಿಟ್ಟ ಇಲ್ಲ, ತುಳಿದೇ ಹೋಗ್ಯಾವ ಅವ್ರನ್ನ ಮತ್ತ.
ದಾಂಡಿಗೆ ಹತ್ತತನ ಬಿಟ್ಟು ಮಕ್ಕಳು ಅಲ್ಲ ನಾವು.
ಹಾ
ನಾವು ಎಟ್ಟ ಮೈ ಆರಿಸ್ಕೊಂಡು ಹೋಗ್ತೇವಿ ಅಟ್ಟ ಚಲೋ ಅದ.
ಸುಮ್ ಮಂದಿ ಜನರಂಜನೆ ಮಾಡಂದ್ಗಳ ಒಂದ್ ಕ್ಯಾಲಿ ಸೋಮ್ ಚುಟುಕಿ ಸೋಮ್ ಹಾಡಿದ್ದ.
ಹೌದು. ಬದನಿಕಾಯಿ ತಿನ್ನಿಸ್ತೀರಿ ನಮಗ?
ಬದ್ರಿಕಾಯಿ ಅಲ್ಲ, ಪುಡಿ ಖಾರ.
ಕರೇ ನಿಮ್ಮ ಅಪ್ಪರ ಹಾನಿಯಾಗಿತ್ತು, ಇವತ್ತು ಹೊತ್ತು ಹೊಂಡುತನ ನಡಿಬೇಕಿಲ್ಲಿ.
ಹಾ, ಬಿಡುದಿಲ್ಲ.
ಯಾರು ಅಲ್ಲೇ ತೊಕ್ಕಾರ ಅವ್ರಿಗೆ ರೊಕ್ಕ ಕೊಡುದಿಲ್ಲ.
ಹಾ ಹೌದು.
ಹೇಳ ಮಾಸ್ತರ,
ನಾವು ಗಟ್ಟಿಯಾಗೆ ನಿಂತೇವು ಇವತ್ತ.
ಇವತ್ತು ಒಟ್ಟು ಗಟ್ಟಿಯಾಗಿ ನಿಂತೇವಿ.
ಹಾ
ಇವತ್ತು ನನ್ನ ಜೀವನ ಹೋಗೋದಕ್ಕಿಲ್ಲಿ
ಹಾ
ಇಬ್ಬರ ದಾಂಡಿಗೆ ಹತ್ತಾರ ನಾವು ಬಿಡುದಿಲ್ಲ.
ಹೌದು.
ಬಿಡುದಿಲ್ಲ.
ಹಾ
ನಿಂದ್ರು ಮಾತಾಡಾಗ ಮಾತಾಡಾಗ ನೀ ನನ್ನಂಗೆ ಮಾತಾಡು, ನಾನೇ ಹಾಡ್ತೀನಿ, ನಾನೇ ಬಡಿತೀನಿ, ಅದ್ ಹಿಂಗೆಲ್ಲ ಹೇಳ್ಯಾರಲ್ಲ.
ಯಾವಾಗ ಯಾವಾಗ ನೀ ಹಾ
ನೀ ಏನ್ ಮಾಡ್ತೀಯ ಅದನ್ನ ನಾವ್ ಮಾಡ್ತೇವು. ನಾ ಏ ಮಾತ್ ಹಂಗದದು, ಏನ್ ಮಾಡ್ತೇವ ಅದನ್ನ ಮಾಡ್ಬೇಕಂದ ಇಲ್ಲ.
ಹಾ.
ಇವತ್ತ ಇವ್ ಮಾಸ್ತರ್ ಒಂದ್ ಮಾತಂದ.
ಏನು?
ಏ, ಇವ್ರೇನ್ ದೊಡ್ಡ ಕಲಾವಿದರ ನೀವು?
ನಿಮ್ಮ ಬಡಿ ಹುಚ್ಚಿಗ್ಯಾಂಡಿನ ಒಂಜರ ತಗೋ ಒಂಜರ ಒಳಾಕಿ ಕಡಿ.
ಇವ್ರು ದೊಡ್ಡ ಕಲಾವಿದರ ನೀವ್ರು?
ಹಾ.
ನನಗ ಬುದ್ಧಿ ಹೇಳೋ ನೀ ಯಾರು ಅಂತ ಕೇಳ್ದ ಮಾಸ್ತರ.
ಮತ್ತೆ ನಿನಗ್ ಬುದ್ಧಿ ಹೇಳಾರ ಮಂದಿಗೆ ಹೇಳಕ್ ಬರ್ತದ? ಇಲ್ಲಿ ನಮ್ ಜೋಡಿ ಕೂಡ್ಸ್ಯಾರ ಅದಕ್ಕೆ ನಿನ್ನ.
ನಿನಗ ನನಗ ಜೋಡ್ ಮಾಡ್ಯಾರ ಇಲ್ಲಿ.
ಕೇಳ್ತಾರ ಕಮಿಟಿ, ನಿನ್ ಹಾಡ್ಕಿ ತಂದ್ ಹಚ್ಚಾರ ಇಲ್ಲಿ.
ರೊಕ್ಕ ಕೊಟ್ಟು ಜೋಡ್ ಮಾಡ್ಯಾರ ಇಬ್ಬರನ್ನ.
ಗೋಡ ನಾ ನೀವೇ ಕೇಳೋದು ಹೇಳೋದು.
ನಿನಗ ನಾ ಕೇಳುದು, ನನಗ ನೀ ಕೇಳುದು.
ಹಾ. ನೀ ಯಾರು ಅಂತ ಕೇಳಕ್, ನೀ ಯಾರು ಕೇಳಕ?
ಜೋಡ್ ಮಾಡ್ಯಾರಪ್ಪ ಅಂತಂದ್ರ ಇವತ್ತ ನಾ ಬುದ್ಧಿ ಹೇಳುದು ಬ್ಯಾಡಿಲ್ಲ.
ಹಾ. ಹೌದು.
ಹೋಲಿ.
ಹಾ.
ನಿನ್ನ ಕುಬಿನಿ ಇತ್ತಂದ್ರ ಮಾಸ್ತರ, ಇದು ಇಸ್ಲಾಂ ಧರ್ಮದೊಳಗ ಹುಟ್ಟಿದ ಮರಿ ಅದ.
ಹೌದು. ಹಾ. ಹಾ.
ನಿನ್ನ ಚೂರಿ ಹಾಕ್ಲಾರ ಬಿಟ್ಟು ಹೋಗುದಿಲ್ಲ ಇವತ್ತ.
ಹೌದಾ?
ಸುರೇಶ್ ಅಣ್ಣ.
ಹಾ, ಬರ್ಲಿ.
ಬಹಳ ಮಾರ್ಮಿಕವಾಗಿ ಹತ್ಯದ, ನೀವು ಗಟ್ಟಿ ಕೂತ ತೂಕ ಮಾಡ್ರಿ.
ಹಾ.
ಮಾಸ್ತರ್ ಒಂದೆರಡು ಮಾತು ಮಾತಾಡದ ಸುರೇಶ್ ಅಣ್ಣ.
ಏನೇನ್ ಮಾತಾಡದ ಮಾಸ್ತರ?
ಎಲ್ಲಾ ದೈದವ್ರು ತೂಕ ಮಾಡ್ರಿ. ಕಮಿಟಿ ಅವ್ರ ವಿಷಯ ಏನಿಟ್ಟಾರ?
ಏನು?
ಒಂದು ಬೆತ್ತ, ಇನ್ನೊಂದು ಜಾಡಿ.
ಕಂಬಳಿ. ಹಾ.
ಒಂದು ಬೆತ್ತ, ಇನ್ನೊಂದು ವಾದ ಪಾಳ್ಯದೊಳಗ ನಾವು ಬೆತ್ತದಿಂದ ಏನೇನಾಗ್ಯದ ಹೇಳಿದ್ದೇವೆ.
ಜಾಡಿ. ಹೌದು.
ದೈವದವರು ತೂಕ ಮಾಡ್ರಿ. ಹಾಲ ಮತ್ತ ಓದ್ದವ್ರು, ಹಾಲ ಮತ್ತ ಬಲ್ಲವರು, ಹಾಲ ಮತ್ತ ಹರ್ಕೊಂಡು ಕುಡ್ದವ್ರು.
ಹೌದು.
ಈ ಊರಾಗದಿರಿ ಪುಣ್ಯಾತ್ಮರೇ.
ಹಾ.
ಒಂದು ಮಾತು ಹೇಳದ ಮಾಸ್ತರ.
ಏನತ್ತ?
ಹಡದ ಬಾನತಿ ಮೈ ಮ್ಯಾಗ.
ಹಾ.
ಯಾರ ಮೈ ಮ್ಯಾಲ?
ಹಡದ ಬಾಣತಿ ಮೈ ಮ್ಯಾಗ.
ಹಡದ ಬಾನತಿ ಮೈ ಮ್ಯಾಲ ಜಾಡಿ ಹಸ್ತಾರ, ಕಂಬಳಿ ಹಸ್ತಾರ ಅಂತ ಮಾಸ್ತರ್ ಹೇಳ, ನೀವೆಲ್ಲರೂ ಕೇಳಿರಲ್ರಿ?
ಹೌದು.
ಮಾಸ್ತರ್ಗೊಂದು ಮಾತು ಹೇಳ್ತೀನಿ.
ಏನು?
ಇವತ್ತು ವಿಷಯ ಏನದ?
ಏನದ?
ಒಂದು ಜಾಡಿ, ಇನ್ನೊಂದು ಬೆತ್ತ.
ಹೌದು.
ಜಾಡಿ ಬಿಟ್ಟು ಕಂಬಳಿ ಅಂತ ನಿನ್ನ ಬಾಯಾಗ ಬತ್ತಂದ್ರೆ ತಲೆಯಾಗ ಬರಿ ಕೊಡ್ತೀನಿ, ಹತ್ತಿರನೇ ಮಾತಾಡು.
ಹಾ, ತ್ವರ್ರತ.
ಇಲ್ಲೆಲ್ಲ ಹಿರಿಯರದಿರಿ ಪುಣ್ಯ.
ತಲ್ಯಾಗ ಮಳ್ಳ ಇಳಿಬೇಕ ಮತ್ತ ಕೊಟ್ರ.
ವಿಷಯ ಏನಿಟ್ಟಾರ?
ಏನು?
ಜಾಡಿ ಬೆತ್ತ.
ಹಾ.
ಆ ಬಾಣತಿ ಮೈ ಮೇಲೆ ಕಂಬಳಿ ಹಸ್ತಾರ.
ಹೌದು.
ಕಂಬಳಿ ಜಾಡಿ ಒಂದೇ ರೇ?
ಅವ್ ಗೊತ್ತಿಲ್ಲಿನ.
ತೂಕ ಮಾಡ್ರಿ ಮಾತ.
ಗಬ್ರುಗಿನ ಗೊತ್ತಿಲ್ಲ, ನಾ ಏನ್ ಮಾತಾಡ್ತೀನಿ ಅನ್ನೋದು ಗೊತ್ತಿಲ್ಲ ಅವಾಗ.
ನಿನ್ನ ಪಾವರ್, ನಿನ್ನಂತವ್ರು ಬಹಳ ಮಂದಿ ಪಾವರ್ ಇಳಿಸಿ ನೀರು ಕುಡಿದ ಮಗ ನಿನ್ನ.
ಹಾ, ಇದು ಈಟೆ ಇದ್ರು ಚೋಟಿ ಮೆಣಸಿನ್ಕಾಯಿ ಬಾಳ ಉರಿತದ ಹಚ್ಚಿದ್ರ.
ಹಡದ ಬೈ ಮ್ಯಾಲ, ಬಾಣತಿ ಮೈ ಮ್ಯಾಲ ಕಂಬಳಿ ಹಸ್ತಾರ.
ಹಾ.
ಕಣದಾಗ ರಾಶ್ಯಾಗ ಕಂಬಳಿ ಬೇಕು.
ಹೌದು.
ಆದ್ರೆ ವಿಷಯ ಕಂಬಳಿ ಬೆತ್ತ ನಡೆದಿಲ್ಲ, ಜಾಡಿ ಬೆತ್ತ ನಡೆದ. ತಲೆಯಾಗಿಟ್ಟುಕೋ, ಇನ್ನೊಮ್ಮೆ ಬರಿ ಕೊಡ್ತೀನಿ ನಿನಗ.
ಹಾ, ಹಾ.
ಹುಡುಗಟ್ಟು ಮತ್ತೆ ತೆಗದಿ ಎಲ್ಲರೇ?
ಹೌದು.
ಮತ್ತೆ ಅಟ್ಟ ನಿನ್ನ ಪಾವರ್ ಇತ್ತಂದ್ರ, ಇಲ್ಲ ಕಂಬಳಿನೂ ಅದಕ್ಕೆ ಅಂತಾರ, ಜಾಡಿನೂ ಅದಕ್ಕೆ.
ಹಾ.
ಹೇಳ್ತಾರಂತ ಸಿದ್ಧ ಮಾಡಿ ಮಂಗಳಾರತಿ ಮಾಡು.
ಹೌದು ಹೌದು.
ಯಾಕ್ರಿ ಯಾರ ವಿಷಯ ಏನಿಟ್ಟಾರ ಕಮಿಟಿ ಅವರು?
ಹಾ. ಜಾಡಿ ಬೆತ್ತ.
ಜಾಡಿ ಬೆತ್ತ.
ಬೆತ್ತ. ಹಾ.
ಜಡಿತೇಲಿ ಪೂಜಾರಿಗಳ ಹೆಗಲ ಮೇಲೆ ಇರುವುದಕ್ಕ, ಜಡಿತೇಲಿ ಪೂಜಾರಿಗಳು ಸಿದ್ಧರ ಹೆಗಲ ಮೇಲೆ ಇರುವುದಕ್ಕ ಜಾಡಿ ಅಂದಾರ.
ಹಾ. ಹೌದು.
ನಮ್ಮ ನಿಮ್ಮಂತ ಸಾಮಾನ್ಯರ ನರಮಾನವರು ಬಳಸ್ತೇವಲ್ಲ, ಇದಕ್ಕ ಕಂಬಳಿ ಅಂದಾರ.
ಹೌದು.
ಕಂಬಳಿ ಅವರ ಯಾಕೆ ತರ್ಲಕತ್ತಿ ಇಲ್ಲಿ?
ಇಲ್ಲಿ ತಂದೆಯವರ ದಿಮ್ಮನ್ ಮುಡು ಕಾಸಿ ಇದು ಕಾಂಬಳಿದು.
ಇದು ಕಂಬಳಿ ಅದದು.
ಹಾ.
ನೀ ಏನು ವಿಷಯ ಹಿಡ್ದಿ ಯಾವ್ರು ಮಾಸ್ತರ, ನೀ ಮಾಸ್ತರ್ಕೆ ಮಾಡಕ್ಕೆ ಲಾಯಕ್ಕಿಲ್ಲ ನೀ.
ಹೌದು. ಹೌದು.
ಅಲ್ಲ, ನಿನಗ ವಿಷಯನ ಬೆಳಸಾಕ ಬರ್ತದಿಲ್ಲ.
ಹಾ.
ಇನ್ ಇನ್ನ ಒಂದು ಮಾತು ಹೇಳ್ದ, ಬಹಳ ಮಾರ್ಮಿಕವಾಗಿ ಮಾತುಗಳನ್ನ ಹೇಳ್ಕೊತ ಆ ಮೇಡಮ್ ಒಂದು ಮಾತು ಹೇಳಿದ್ರು.
ಏನು? ಹೌದು. ಏನತ್ತ?
ನೀ ಮಾಸ್ತರ್ಗಳ ಮಾಸ್ತರ್ಗಳಿಗೆ ನಡಿಬೇಕು, ನನ್ನ ಕಡೆ ಯಾಕೆ ಬಂದಿ, ನೀ ಮಾಸ್ತರ್ ಅದೀವೋ ಬೇಸ್ತರ್ ಅದೀವೋ ಅಂತ ಹೇಳ್ಯಾರ.
ಹಾ. ಹಾ, ಬೆಸ್ತಾರ ನೀವು. ಹೌದು.
ಹಾಡೋರಿಗೊಂದು ಮಾತು ಹೇಳ್ತೀನಿ, ಮೊಗ್ಗಲಿಕ್ಕಿನ ಮಾಸ್ತರ ಮಾತುಗಳನ್ನ ಮಾತಾಡಾಗ ಏನ ಮಾತಾಡ್ತಾನೆ ಕಿವಿ ಕಡೆ ಲಕ್ಷ್ಯ ಕೊಡ್ರಿ.
ಏನು? ಹಾ.
ಸುಮ್ಮ ಯಾವ ಗುಂಗುನಾಗರೆ ಬಂದ್ ಏನ್ರಿ ಹಲ್ಲು ಬ್ಯಾಡ್ರಿ ಮೈಕ್ ಮುಂದ.
ಹಾ.
ಏನ್ ಹೇಳ್ಯಾವ ನಾವು?
ಏನು?
ಇಲ್ಲಿ ಎಲ್ಲಾ ತರ ದೈವ ಕೂಡ್ಯದ.
ಹೌದು.
ಯಾರಿಗ ಉಪ್ಪಿಟ್ಟು ಬೇಕಾಕದ, ಯಾರಿಗ ಇಡ್ಲಿ ಬೇಕಾಕದ, ಯಾರಿಗ ಶಿರಾ ಬೇಕಾಕದ,
ಹಾ ಹಾ, ಯಾರ್ಯಾರು ಏನೇ ಬೇಕು
ಎಲ್ಲಾ ತರ ಇದ್ರೆ ಅವ್ರವ್ರಿಗೆ ಸಮಾಧಾನ ಆಕ್ಕದ.
ಹಾ.
ನನ್ನ ವಾರಿಗೆ ಅವ್ರಿಗೆ ಅವ ಹಾಡಿದ್ರೆ ಸಮಾಧಾನ ಅಂತ ಹೇಳಿ ಯಾಕ್ರಿ?
ಹೌದು.
ನೀ ಹಾಡಬೇಡತ್ತೆ ಅಂದ್ರೆ ಹೇಳಿ ನಾನು.
ಏನು ಆಕಿ ಸನೇಕೆ ಹೋಗಿಲ್ಲ ಕಾಡಿ.
ಸುಮ್ ಸುಮ್ಮನೆ ಏನ್ರಿ ಹಾದಿ ಹೋಗೋ ಜಗಳ
ಹಾಕಿ ನನ್ನ ಪದರಿಗೆ ಅದೇ ಹೇಳಿದ್ನಲ್ಲ ಹಗಳೇನೆ.
ಹಾಕ ನನ್ನ ಪದರಾಗತ್ತ, ಪದರಾಗ ನೀ ಹಾಕೊಂಡು ಕುಂದ್ರಾಕ್ ಹೋಗಬೇಡ.
ಹಾ, ಪದರ ಹಾಕಿ ಸುಡುತ್ತದಿನ್ನ.
ನೀ ಜಾನಪದರ ಹಾಡು, ಏನ್ರಿ ಹಾಡು.
ಹಾ.
ಇನ್ನು ಮಾಸ್ತರ್ ಒಂದು ಮಾತ, ನನಗ ಕಮಿಟಿ ಅವ್ರು ಕರೆಸ್ಯಾರ, ನಮ್ಮ ಮೇಳಿಗೆ ನೀವು ಕೇಳಬೇಡ್ರಿ, ನೀವೇನ್ ರೊಕ್ಕ ಕೊಟ್ಟಿರಿ ಏನಂದ್ರ
ಹೌದು. ಹೌದು. ಈಗ ನೀ ಕೇಳಿದ ಕಮಿಟಿ ಅವ್ರಿಗೆ ನಾ ಆಕಿ ಕೇಳ, ನಿಮಗೆ ಕೇಳೋದು ಕೇಳಿ ಕಮಿಟಿ ಅವ್ರಿಗೆ.
ಒಂದು ಮಾತ ಪುಣ್ಯಾತ್ಮರೇ, ಮಂಗಳಾರತಿ ಪದ ಮುಗೀತ ನಾನು ಕಂಬಳಿ ಜಾಡಿ ಬಿಟ್ಟ ಕಂಬಳಿ ಕಡೆ ಬಂದ್ರ ನಾ ಕೇಳವನೆ.
ಹಾ. ಹೌದು. ಹಾ.
ಮತ್ತ ಮಂಗಳಾರತಿ ಆಗಿಂದ ನಿನಗೆ ಏನ್ರ ಕೇಳದೆ ಅಂದ್ರೆ ನನ್ನ ಕಿವಿಗೆ ಹಳ್ಳಚ್ಚು.
ಹೌದು. ಹೌದು ಹೌದು.
ಮಂಗಳಾರತಿ ಆಗುತ್ತನ ನಿಮ್ಮ ಜೋಡಿ ತಕರಾರದ ನಮ್ಮದು.
ಹಾ.
ಕಂಬಳಿ ಕಂಬಳಿನೇ, ಜಾಡಿ ಜಾಡಿನೇ.
ಹಾ, ಜಾಡಿ ಜಾಡಿನೇ. ಹೌದು.
ಹಣದ ಬಾಣತಿ ಮೈ ಮೇಲೆ ಕಂಬಳಿ ಜಾಡಿ ಹಸ್ತಾರಂತ ಹೇಳಿನಿ.
ಹಾ.
ಹಾಲ ಮತ್ತದ ಜಾಡಿ ಕಿಮ್ಮತ್ತ ಕಳೆದ ಹೋನಿ.
ಹೌದಾ?
ಅಲ್ಲ, ಹಣದ ಬಾಣತಿ ಮೈ ಮೇಲೆ ಜಾಡಿ ಹಸ್ತಾರ
ಕಂಬಳಿ ಹೊಸ್ತಾರ ಕಂಬಳಿ.
ಹುಚ್ಚ ನಿನಗಾದ್ರ ಆ ಜಾಡಿ ಬಗ್ಗೆ ವಿಷಯನೇ ಗೊತ್ತಿಲ್ಲ, ನಿನಗ ಮಾತಾಡಕ್ಕೆ ಬರುದಿಲ್ಲ.
ಹಾ.
ಸುಮ್ಮನೆ ಯಾವರ ಸುಂಬುರ್ ಮುಳುಕ್ ಮೇಲೆ ನೋಡಿ ಕಲ್ಲವ ಮಲ್ಲವ ಮಾತಾಡ್ದಂಗ ಇಲ್ಲಿ ಸಂತು ಮಾಮನ ಜೋಡಿ ಮಾತಾಡಿದ್ರೆ ನನ್ನ ತಲೆಯಾಗಿಟ್ಟುಕೊಂಡು ಮಾತಾಡು.
ಯಾರು ಬರೋದು ಇವನ?
ಇವರು ದಸ್ಯಾನ ಬಸ್ಯಾನವ್ರು ಇವರು.
ನೀ ಹೇಳಿಯಲ್ಲ, ಆ ಮಾತಾಡೋರು ಹೇಳಿದ್ರು ಮಾಸ್ತರ್ಗಳ ಸ್ವಿಚ್ ಆಫ್ ನಿಗಿಸಿದೇನ ಮಾತ ಯಾಕ ಹಚ್ಚದ ನಿನ್ನ ಮೇಲಾಗ ಮಾತಾಡು, ಮಾಸ್ತರ್ಗ ಮಾತಾಡ್ಲಕ್ಕ ಯಾಕೆ?
ಏನು? ಹಾ. ಹೌದು. ಹಾ. ಹೌದು.
ಮಾಸ್ತರ್ಗಳು ಸ್ವಿಚ್ ಆಫ್ ಅಂತ ಹೇಳಿದ್ದಿ.
ಇನ್ನು ನಾನೇ ಮಾಡ್ತಾ ಇದ್ದೀನಿ ಮಾಸ್ತರ್, ನೀ ಮಾತಾಡ್ಬಾರ್ದು ಹೇಳ್ಬೇಕಾಗಿತ್ತು. ಮಾಸ್ತರ್ನ ಯಾಕೆ ಮಾತಾಡ್ಸದಿ?
ನಿಮ್ಮ ಮೇಳಾಗ ಮಾತಾಡೋ ಮಾಸ್ತರ್ ಮಾತಾಡಕ್ಕೆದ್ದಾಗ ಅವನ ಕಿವಿ ಹಿಡಿದು ತಳಗ ಕುಂದರ್ಸುದಿತ್ತು.
ಹಾ. ಹೌದು.
ಮಾಸ್ತರ್ಗಳು ಮಾತಾಡೋದಿಲ್ಲ ಅಂತೇಳಿ ಅಂದಿ ಕರೆ ಅಂದಂಗ ನಡೆದೇನು?
ಹಾ.
ನಡೀದು ಬಹಳ ಕಷ್ಟ ಅದು, ಗುಜುಬುಡಿ ಅದು ಬಹಳ.
ಬಾಳ ಎಚ್ಚರಲೆ ಮಾತಾಡು.
ಹೌದು.
ನೀವು ಹೆಂಗ ಆಡ್ತೀರಿ ಹಂಗ ಆಡ್ಲಕ್ಕ ನಮ್ಮ ಗಡಿ ಸಿದ್ಧದ.
ಹೌದು.
ಬಾಳ ಎಚ್ಚರದಿಂದ ನಾವೇನು ಸುಮ್ಮನೆ ತಲೆ ಕೆಡಿಸ್ಕೊಳ್ಳಲ್ಲ.
ಹಾ. ಹೌದು.
ಆ ಬೆಂಗಳೂರಾಗ, ಎಲ್ಲಿ?
ಹಾ. ಬೆಂಗಳೂರಾಗ.
ಬೆಂಗಳೂರಾಗ ವಿಧಾನಸೌಧದಾಗ ಕಂಬಳಿ ಅದ ಅಂತ ಹೇಳ್ಯಾರ.
ಹೌದು.
ಕಂಬಳಿ ಯಾಕೆ ಮಾತಾಡ್ತೀವ ಮಾಸ್ತರ್ ನೀ?
ಹಾ.
ವಿಷಯ ನಡ್ದದ.
ಏ ಏ ಮಾಸ್ತರ, ಕಂಬಳಿ ಯಾಕೆ ಮಾತಾಡ್ರು?
ವಿಧಾನಸೌಧದಾಗ ಕಂಬಳಿ ಇದ್ದಿದ್ದು ನನಗೆ ಗೊತ್ತಿಲ್ಲನು.
ಹಾ.
ಇಲ್ಲಿ ಕಂಬಳಿ ತರಬೇಡ,
ಹೌದು, ಜಾಡಿ ಹೋ ಜಾಡಿ.
ಜಾಡಿದ ಮಾತಾಡು.
ಹಾ.
ಜಾಡಿ ಕಂಬಳ ಗೊತ್ತರ ಅದ, ಗೊತ್ತರ ಅದು ನಿಮಗ.
ನಿನಗೆ ಏನು ಮೂರು ಹಾದಿ ಮಣ್ಣು ಕೂಣದ ನಿನಗ?
ಸುಮ್ಮ ಏನು ಹಾಗೆ ಸುಮ್ ಬಿಟ್ಟಿದ್ದೆವು.
ಮೂರಾದ ಮಣ್ಣು ಗೊತ್ತದ.
ಇವತ್ತು ಹಾಡವ್ರಿಗೆ ಹಾಡವ್ರಿಗೆ ಬೀಳಿ.
ಹಾ.
ಯಾವಾಗ ನಿನ್ನ ಬಾಯಿಲೆ ಹಣದ ಬಾಣತಿ ಮೈ ಮೇಲೆ ಜಾಡಿ ಹಸ್ತಾರ ಅಂದಿ ಅಂದ್ರ ಅದು ಸಿದ್ಧ ಆಗುತ್ತಾನ.
ಹೌದು.
ಇವತ್ತು ಮಂಗಳಾರತಿ ಇಲ್ಲ ಪುಣ್ಯಾತ್ಮರೇ ಇವ್ರಾಗ.
ಹೌದು.
ಹಾ, ಮೈಬೋನ್ ಹಾಡು ಹೇಳಿ ಮತ್ತೆ ಮಾತಾಡು.
ಹಾ.
ಸುಟ್ಟಗಾರ ಶಿವ ಹಣದ ಗಣಪತಿ ರೋಣ ತಪ್ಪಿಗಾಗಿ ಹಚ್ಚರ ರೋಣ ವಿಷ್ಣುನ ಚಕ್ರ ಗಣಪತಿ ನುಂಗಿದ್ರ ನಡುಗುತ್ತ ಬ್ರಹ್ಮಾಂಡ. ಆಗಬೇಡ ಪುಂಡ, ಹೇಳಬೇಡ ಬಂಡ, ನಾನ ಬ್ಯಾಡ ನಿನಗ ಬಂದೇನ ಮಗಂಡ. ಗಂಡ ಬಂದ ನಿನ್ನ ಕೊಂಡೆ ಕೊಂಡೆ ಗೊತ್ತಿರ ಬೆತ್ತ ಒಗೆದಿರ ಲಂಡ. ಏ ರಾವಣ ಸುರಹನ ಅವ ಮಾಡಗೊಂಡ ಸೀತಾದೇವಿನ ಕದ್ದವಾದ ಸುಖ ಏನ ಉಂಡ. ರಾಮನ ಬಾಣಕ್ಕ ದುಂಡಾಗಿ ಬಿತ್ತಾವ ಅವ ಹತ್ತರುಂಡ. ಆಗಬೇಡ ಪುಂಡ, ಹೇಳಬೇಡ ಬಂಡ, ನಾನ ಬ್ಯಾಡ ನಿನಗ ಬಂದೇನ ಬಗಂಡ. ಗಂಡ ಬಂದ ನಿನ್ನ ಕೊಂಡೆ ಕೊಂಡೆ ಗೊತ್ತಿರ ಬೆತ್ತ ಒಗೆದಿರ ಲಂಡ. ಜಗರಾಜ ಬಂದನು ದಂಡ ಕರ್ಕೊಂಡ, ಉಡಿ ಮ್ಯಾಲ ಪೊಲೀಸ ಕಾವಲ ತಗೊಂಡ. ಬಳ್ಳ ಕುರುಬರು ಸುಳ್ಳ ಹೇಳ್ತಾರ ಮನಸ್ಸಿಗೆ ತಿಳ್ಕೊಂಡ. ಆಗಬೇಡ ಪುಂಡ, ಹೇಳಬೇಡ ಬಂಡ, ನಾನ ಬ್ಯಾಡ ನಿನಗ ಬಂದೇನ ಬಗಂಡ. ಗಂಡ ಬಂದ ನಿನ್ನ ಕೊಂಡೆ ಕೊಂಡೆ ಗೊತ್ತಿರ ಬೆತ್ತ ಒಗೆದಿರ ಲಂಡ. ಜಗರಾಜ ಬಂದನು ದಂಡ ಕರ್ಕೊಂಡ, ಉಡಿ ಮ್ಯಾಲ ಪೊಲೀಸ ಕಾವಲ ತಗೊಂಡ. ಮಲ್ಲ ಕುರುಬರು ಸುಳ್ಳ ಹೇಳ್ತಾರ ಮನಸ್ಸಿಗೆ ತಿಳ್ಕೊಂಡ. ಆಗಬೇಡ ಪುಂಡ, ಹೇಳಬೇಡ ಬಂಡ, ನಾನ ಬ್ಯಾಡ ನಿನಗ ಬಂದೆ ನಮ್ಮ ಗಂಡ. ಗಂಡ ಬಂದ ನಿನ್ನ ಕೊಂಡೆ ಕೊಂಡೆ ಗೊತ್ತ ಬೆತ್ತ ಲಂಡ.
ಏ ಕಾವಲು ಮಾಡಿ ಜಟ್ಟ ರಾಜ ಧನ ಕಳ್ಕೊಂಡ, ಮಾಳಿಂಗರಾಯನ ಪಾದಕ್ಕೆ ಬಿದ್ದು ಬೇಡಿಕೊಂಡ, ಈ ಸಲ ಎಡೆ ಮಾಡಿ ತರ್ತೇನೆ ಗುರುವಂತ ಹಾಕಡ ಪಾಳ್ಕೊಂಡ.
ಆಗಬೇಡ ಪುಂಡ, ಹೇಳಬೇಡ ಬಂಡ, ನಾನ ಬ್ಯಾಡ ನಿನಗ ಬಂದೆ ನಮ್ಮ ಗಂಡ. ಗಂಡ ಬಂದ ನಿನ್ನ ಕೊಂಡೆ ಕೊಂಡೆ ಗೊತ್ತ ಬೆತ್ತ ಲಂಡ.
ಏ ದೇಶದೊಳಗ ಈಗ ಸ್ವರ ಮನಗಂಡ, ಗುರುವ ರೇವಣ ಸಿದ್ಧ ಬಂದು ನೆಲಕೊಂಡ, ಹಡಗಾಲಿ ಮಾಯಣ್ಣ ಪಡೆಗಳು ಕೇಳಿದ್ರ ಒಯ್ಯಿ ಹೊರಗೆ ಗುಂಡ.
ಆಗಬೇಡ ಪುಂಡ, ಹೇಳಬೇಡ ಬಂಡ, ನಾನ ಬ್ಯಾಡ ನಿನಗ ಬಂದೆ ನಮ್ಮ ಗಂಡ. ಗಂಡ ಬಂದ ನಿನ್ನ ಕೊಂಡೆ ಕೊಂಡೆ ಗೊತ್ತ ಬೆತ್ತ ಲಂಡ.
ಫೋಕಸ್ ಹಾಕಪ್ಪ ನೀ.